ನೋಡಿ, ಇದು ಮಾಸ್ಟರ್ ಸ್ಟ್ರೋಕ್. ಈ ಹೆಸರಿದೆಯಲ್ಲ, ಇದು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಹುತೇಕ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಫೈನಲ್ ಆಗೇ ಬಿಡುತ್ತೆ. ಯಾಕಂದರೆ ಇದನ್ನು ಯಡಿಯೂರಪ್ಪನವರು ವಿರೋಧ ಮಾಡೋಕ್ಕಾಗಲ್ಲ, ಆ ಕಡೆ ರೆಬಲ್ ಟೀಮ್ ಅವರು ವಿರೋಧ ಮಾಡೋಕ್ಕಾಗಲ್ಲ, ಹಂಗಿದೆ ಹೆಸರಿದು. ಈ ಕಡೆ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು ಒಪ್ಪಬೇಕು, ಆ ಕಡೆ ರೆಬಲ್ ಟೀಮಲ್ಲಿ ಅದು ಸೋಮಣ್ಣನ್ ತಗೊಳ್ಳಿ, ಬೊಮ್ಮಾಯಿ ತಗೊಳ್ಳಿ, ಲಿಂಬಾವಳಿ ತಗೊಳ್ಳಿ, ಅಶ್ವಥ್ ನಾರಾಯಣ್ ತಗೊಳ್ಳಿ, ಸಿ ಟಿ ರವಿ ತಗೊಳ್ಳಿ, ಯಾರನ್ನೇ ತಗೊಳ್ಳಿ, ಅವರೆಲ್ಲರೂ ಒಪ್ಕೊ ಒಪ್ಪುವಂಥ ಹೆಸರು. ಯಾಕಂದರೆ ಅವರು ಈಗ ಮೇಯ್ನ್ ಅವ್ರದ್ದೇನು ಇಂಟೆನ್ಷನ್ನು, ವಿಜಯೇಂದ್ರನ್ ಫಸ್ಟ್ ಇಳಿಸ್ಬೇಕು ಅಂತ ಇರೋದು ಅವ್ರದ್ದು. ಹಾಗಿರುವಾಗ ನೀವು ಯಾರನ್ನಾರು ಮಾಡಿ ಅಂತ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ರು. ಆದರೆ ಈ ಹೆಸರಂತಲೇ ಅವ್ರು ನಿರೀಕ್ಷೆ ಮಾಡಿರಲಿಲ್ಲ. ಈ ಹೆಸರನ್ನ ಹೈಕಮಾಂಡ್ ಪ್ರಪೋಸ್ ಮಾಡ್ಬೋದು ಅಂತ ಅವ್ರು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಈಗ ಪ್ರಪೋಸ್ ಆಗಿದೆ. ಎಲ್ಲಕ್ಕಿಂತ ಮುಖ್ಯ ನೋಡಿ, ಯಡಿಯೂರಪ್ಪನವ್ರನ್ನ ಕನ್ವಿನ್ಸ್ ಮಾಡೋದು ಬಹಳ ಕಷ್ಟ ಇತ್ತು. ಯಡಿಯೂರಪ್ಪನವ್ರು ಒಪ್ಪುವಂಥ ಹೆಸರನ್ನೇ ಹೇಳ್ಬಿಟ್ರು. ಅರೆ, ವಿಜಯೇಂದ್ರನ್ ಬಿಟ್ಟು ಮತ್ತೆ ಯಾರನ್ನ ಒಪ್ಬೋದು ಯಡಿಯೂರಪ್ಪನವರು? ಎಸ್, ಆ ಕುತೂಹಲಕ್ಕೆ ಉತ್ತರ ನೀಡುವಂತಹ ಸ್ಟೋರಿಯೊಂದಿಗೆ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿ ಜೆ ಪಿ ರಾಜ್ಯಾಧ್ಯಕ್ಷ ಸ್ಥಾನದ ಎಂಥ ಕಗ್ಗಂಟಾಗಿದೆ ಅಂದರೆ, ಅರೆ ಇದಕ್ಕೊಂದು ಪರಿಹಾರವೇ ಇಲ್ವಾ? ಹಾಗಾದರೆ ಒಂದು ವಿಜಯೇಂದ್ರ ಅವ್ರನ್ನ ಮುಂದುವರಿಸಬೇಕು, ಎಲೆಕ್ಟೆಡ್ ಪ್ರೆಸಿಡೆಂಟ್ ಅಂತ ಮಾಡಬೇಕು, ಇಲ್ಲ ಬೇರೆ ಯಾರನ್ನಾದ್ರೂ ಮಾಡಬೇಕು. ಎರಡೂ ಮಾಡದೆ ಹೀಗೆ ತಳ್ಕೊಂಡು ಹೋಗ್ತಾ ಇದ್ರೆ ಎಲ್ಲಿವರೆಗೂ ಅನ್ನೋ ಪ್ರಶ್ನೆ ಇತ್ತು. ಈಗ ಹೈಕಮಾಂಡು ಭಾಳ ಅಳೆದು ತೂಗಿ ಲೆಕ್ಕ ಹಾಕಿ, ಸಿ ಅವರ ಮೇನ್ ಕನ್ಸರ್ನ್ ಏನಿತ್ತು, ಯಾವ ಕಾರಣಕ್ಕೂ ಯಡಿಯೂರಪ್ಪನವರು ರಿವರ್ಸ್ ಆಗಬಾರ್ದು, ಉಲ್ಟಾ ಹೊಡಿಬಾರ್ದು, ಅವರು ಇಲ್ಲ ನಾವು ಒಪ್ಪಲ್ಲ ಅಂಥೇಳಿ ದೂರ ನಿಂತು ಬಿಡಬಾರ್ದು, ಲಿಂಗಾಯತ ಸಮುದಾಯ ಅವ್ರಿಗೊಂದು ರಾಂಗ್ ಮೆಸೇಜ್ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಷ್ಟೆಲ್ಲ ಕೇರ್ ತಗೋತಾ ಇದ್ದಿದ್ದು. ಹೌದಾ? ಸಿ, ವಿಜಯೇಂದ್ರ ಏನೇ ಆದರೂ ಯಡಿಯೂರಪ್ಪನವರು ಒಂದೇ ಹೆಸರು ಹೇಳ್ತಿರೋದು ವಿಜಯೇಂದ್ರನ್ ಕಂಟಿನ್ಯೂ ಮಾಡಿ ಅಂತ, ಬೇರೆ ವಿಚಾರವೇ ಅವ್ರು ಪ್ರಸ್ತಾವ ಮಾಡ್ತಾ ಇಲ್ಲ. ಮತ್ತು ಕೇಳಿದ್ರು ಶೋಭಾ ಕರಂದ್ಲಾಜೆ ಅವ್ರನ್ನೇ ಮಾಡ್ತೀವಿ ಅಂತ ಕೇಳಿದ್ರು, ಒಪ್ಪಲಿಲ್ಲ ಅವರು. ಬೊಮ್ಮಾಯಿ ಹೆಸರಿಗಂತೂ ತೀವ್ರವಾದ ವಿರೋಧ ಮಾಡಿದ್ರು. ನೀವು ಯಾರ ಹೆಸರನ್ನಾರು ಹೇಳಿ, ನಾ ಹೇಳಿದ್ನಲ್ಲ, ಈಗ ಬೆಲ್ಲದ ಹೆಸರು ತಗೊಳ್ಳಿ, ಅಶ್ವತ್ಥ ನಾರಾಯಣ ಹೆಸರು ತಗೊಳ್ಳಿ, ಲಿಂಬಾವಳಿ ಹೆಸರು ತಗೊಳ್ಳಿ, ಸಿ ಟಿ ರವಿ, ಸುನಿಲ್ ಕುಮಾರ್, ಶ್ರೀರಾಮುಲು, ಯಾರ ಹೆಸರು ಹೇಳಿದ್ರು ಅವ್ರು ಒಪ್ತಾ ಇಲ್ಲ. ಹಾಗಾದರೆ ಇವ್ರು ಯಾರೂ ಅಲ್ಲದವ್ರು ಯಾರದು? ಈ ಹೊಸ ಪ್ರಪೋಸಲ್ ಯಾವುದು? ಅದಕ್ಕೆ ಹೇಳೋದು ಸುಮ್ಮನೆ ಅಲ್ಲ. ಸಿ, ಅಮಿತ್ ಶಾ ಅವ್ರನ್ನ ಅವ್ರನ್ನ ಚುನಾವಣಾ ಚಾಣಕ್ಯ ಅಂತ ಕರೆಯೋದೆಲ್ಲ ಸುಮ್ಮನೆ ಅಲ್ಲ, ಮಾಸ್ಟರ್ ಸ್ಟ್ರಾಟಜಿಸ್ಟ್ ಅಂತ ಹೇಳೋದು ಇದೇ ಕಾರಣಕ್ಕಾಗಿ. ಅವರ ಪ್ಲಾನಿಂಗ್ ಆ ರೀತಿ ಇರುತ್ತೆ. ಎಲ್ಲರೂ ಒಪ್ಪುವಂಥ ಒಬ್ಬ ನಾಯಕನ್ನ ಇದರ ನಡುವೆ ಹುಡುಕ್ಬೇಕಿತ್ತು ಅವರು, ಅದು ಸವಾಲಿತ್ತು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದನ್ನು ಯಡಿಯೂರಪ್ಪನವ್ರ ಬಾಯಲ್ಲೇ ಹೇಳ್ಬೇಕು ಆ ಹೆಸರನ್ನ. ಅದನ್ನು ಯಡಿಯೂರಪ್ಪನವ್ರ ಬಾಯಲ್ಲಿ ಹೇಳಿಸಿದ್ರೇ ಅದಕ್ಕೆ ತೂಕ. ಬೇರೆ ಯಾರನ್ನ ಹೇಳಿದ್ರು ಯಡಿಯೂರಪ್ಪನವ್ರು ಹೇಳಲ್ಲ. ಯಡಿಯೂರಪ್ಪನವ್ರು ಹೇಳ್ತಿರೋದು ಒಂದೇ ಹೆಸರು. ಈ ಹಂತದಲ್ಲಿ ಈ ಹೆಸರನ್ನ ಹುಡುಕಿ ತೆಗೆದ್ರು. ಮತ್ತು ರೆಬಲ್ಸ್ ಎಲ್ಲ ಒಪ್ಕೊಂಡಿದ್ದಾರೆ, ನಿಮಗೆ ಗೊತ್ತಿರಲಿ, ಈ ಹೆಸರಿಗೆ ರೆಬಲ್ಸ್ ವಿರೋಧ ಇಲ್ಲ.
Ramesh Jarkiholi, Aravinda Limbavali and team, ಈಗ ಸಿದ್ದೇಶ್ವರ್, ಜೊಲ್ಲೆ ಎಲ್ಲ ಟೀಮ್ ಕಟ್ಕೊಂಡಿದ್ದಾರಲ್ಲ, ಪ್ರತಾಪ್ ಸಿಂಹ ಎಲ್ಲರೂ ಓಕೆ ಅಂತ ಹೇಳಿದ್ದಾರೆ. ಈ ಕಡೆ ತಟಸ್ಥ ಬಣದವರು ಒಪ್ಕೊಂಡಿದ್ದಾರೆ. ಬಸವರಾಜ ಬೊಮ್ಮಾಯಿ, ಪ್ರತಾಪ ಸಿಂಹ, ಪ್ರತಾಪ್ ಸಿಂಹ ರೆಬಲ್ ಟೀಮಲ್ಲಿದ್ದಾರೆ ಬಿಡಿ, ಬಸವರಾಜ ಬೊಮ್ಮಾಯಿ, ಪ್ರಹ್ಲಾದ ಜೋಶಿ, ವಿ ಸೋಮಣ್ಣ, ಯಾರೆಲ್ಲ ಈಗ ತಟಸ್ಥ ಬಣದಲ್ಲಿದ್ದಾರಲ್ಲ ಅವರು ಎಸ್ ಅಂತ ಹೇಳಿದ್ದಾರೆ. ಆದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಹೆಸರಿಗೆ ವಿರೋಧ ಯಾರಾದರೂ ವ್ಯಕ್ತಪಡಿಸ್ಬೋದು ಅಂದರೆ ವಿಜಯೇಂದ್ರ ಕಂಟಿನ್ಯೂ ಆಗಬೇಕು ಅನ್ನುವ ಏಕೈಕ ಕಾರಣಕ್ಕೆ, ಮತ್ತು ಬೇರೆ ರೀಸನ್ನೇ ಇಲ್ಲ, ಯಡಿಯೂರಪ್ಪನವ್ರಿಗೂ ಬೇರೆ ರೀಸನ್ ಇಲ್ಲ. ವಿಜಯೇಂದ್ರ ಕಂಟಿನ್ಯೂ ಆಗಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನೋ ಅನ್ಬೋದೇನೋ ಅಷ್ಟೇ. ಆದರೆ ಅದು ಹೇಗೆ ನೋ ಅಂತಾರಪ್ಪ, ಯಾಕಂದರೆ ಅವ್ರಿಗೆ ಬಹಳಷ್ಟು ಬಾರಿ ಅನ್ಯಾಯ ಆಗಿದೆ, ಯಡಿಯೂರಪ್ಪನವರಿಂದಲೇ ಆಗಿದೆ. ಯಾಕಂದರೆ ನೋಡಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕಾಗಿದ್ದರೆ ಏನೇನಾಗಿತ್ತು ನೆನ್ಪು ಮಾಡ್ಕೊಳ್ಳಿ. ಮೊದಲು ಅವರಿಗೆ ನೀವು ರಾಜ್ಯಪಾಲರಾಗಲಿ ಪ್ರಪೋಸಲ್ ಕೊಟ್ಟರು, ಯಡಿಯೂರಪ್ಪನವರು ಒಪ್ಪಲಿಲ್ಲ, ನಂಗೆ ಅದೆಲ್ಲ ಏನು ಬೇಡ ಅಂತ ಹೇಳಿದ್ರು. ಯಾಕಂದರೆ ಅವರಿಗೆ ರಾಜ್ಯ ಬಿ ಜೆ ಪಿಯ ಮೇಲೆ ಹಿಡಿತ ಬೇಕಿತ್ತು. ಹಾಗಾಗಿ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ನನ್ನ ನಿರ್ಧಾರ ಆಗಬೇಕು ಅಂತ ಇದ್ದರು. ಕಡೆಗೆ ಬೊಮ್ಮಾಯಿಯವರ ಹೆಸರು ಬಂತು, ಅವರೇನು ಆಕ್ಷೇಪ ವ್ಯಕ್ತಪಡಿಸಲಿಲ್ಲ. ಆ ರೀತಿ ಇತ್ತು. ಯಡಿಯೂರಪ್ಪನವರಿಗೆ ಮನಸ್ಸಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ರೆ ವಿಜಯೇಂದ್ರನ್ ಮಾಡ್ತಾಯಿದ್ರು ಅವರು. ಆದರೆ ಈ ಹೆಸರು ಆಗಲೂ ಚರ್ಚೆ ಆಗಿತ್ತು, ಮುಖ್ಯಮಂತ್ರಿ ಸ್ಥಾನಕ್ಕಲ್ಲ. ಪ್ರಪೋಸಲ್ ಯಾವ ರೀತಿ ಬಂದಿತ್ತು ಅಂದರೆ, ನೋಡಿ, ಇವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಈಗ ನಿಮ್ಗೆ ಗೊತ್ತಾಯ್ತು, ಎಸ್ you are right, ನಿಮಗೆ ಸರಿ ಇದೆ, ಬೇರೆ ಯಾರೂ ಅಲ್ಲ, ಬಿ ವೈ ರಾಘವೇಂದ್ರ ಅವರ ಹೆಸರನ್ನ ಈಗ ಹೈಕಮಾಂಡ್ ಪ್ರಪೋಸ್ ಮಾಡಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಬದಲು ರಾಘವೇಂದ್ರ ಅವ್ರನ್ನ ಆ ಸ್ಥಾನಕ್ಕೆ ತರ್ತೀವಿ, ಪ್ರಪೋಸಲ್ ಮುಂದಿಟ್ಟಿದ್ದಾರೆ. ಈಗ ಯಡಿಯೂರಪ್ಪನವರಿಗೆ ವಿಜಯೇಂದ್ರ, ರಾಘವೇಂದ್ರ ಎರಡು ಕಣ್ಣುಗಳಿದ್ದ ಹಾಗೆ. ಮತ್ತೆ ನೋಡಿ, ರಾಘವೇಂದ್ರ ಅವರಿಗೆ ಹಿಂದೆ ಯಡಿಯೂರಪ್ಪನವರು ಸಿ ಎಂ ಸ್ಥಾನದಿಂದ ಕೆಳಗಿಳಿಯುವಾಗ ಅವರಿಗೆ ಮುಕ್ತವಾದ ಆಹ್ವಾನ ಇತ್ತು ಕೇಂದ್ರ ಸಚಿವರಾಗಲಿಕ್ಕೆ. ಆದರೆ ಯಡಿಯೂರಪ್ಪನವರು ನೋ ಅಂದಿದ್ದಕ್ಕೆ ಅವರು ಚಕಾರ ಎತ್ತಲಿಲ್ಲ, ಸುಮ್ಮನಾದರೂ ಯಾರಾದರೂ ಕೇಂದ್ರ ಸಚಿವ ಸ್ಥಾನದ ಆಫರ್ನ ಬಿಡ್ತಾರಾ? ರಾಘವೇಂದ್ರ ಅವರು ತ್ಯಾಗ ಮಾಡಿದ್ರು, ಒಂದು ರೀತಿ ತ್ಯಾಗರಾಜ ಆದರು ಅವರು. ಅದಾದ ನಂತರವೂ ಮತ್ತೆ ಮತ್ತೆ ಅವರಿಗೆ ಆಫರ್ ಬಂತು. ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡುವಾಗಲೂ ಆಗಲೂ ಕೇಳಿದರು, ರಾಘವೇಂದ್ರ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಬೇಡ ಅಂದ್ರೆ ಯಡಿಯೂರಪ್ಪನವರು. ಹಲವು ಬಾರಿ ತಮ್ಮ ಮನೆ ಬಾಗಿಲಿಗೆ ಬಂದಂಥ ಅವಕಾಶವನ್ನು ತಿರಸ್ಕರಿಸಿದ್ರು ರಾಘವೇಂದ್ರ, ವಿಜಯೇಂದ್ರಗಾಗಿ, ಯಡಿಯೂರಪ್ಪನವರಿಗಾಗಿ. ಈಗ ನೋಡಿ ಎಂಥ ಸಂದರ್ಭ ಬಂತು. ಈಗಲೂ ಸಿ ವಿಜಯೇಂದ್ರಗೆ ವಿರೋಧ ಇದೆ, ಹೌದಾ? ಯಡಿಯೂರಪ್ಪನವರೇ ನಿಮ್ಮ ಮಗ ರಾಜ್ಯಾಧ್ಯಕ್ಷ ಆಗಿರಬೇಕು, ಅವನಾದ್ರೇನು ಇವನಾದ್ರೇನು? ಈಗ ಇವರೆಲ್ಲ ವಿರೋಧ ಮಾಡ್ತಿರೋದು ವಿಜಯೇಂದ್ರಗೆ ಮಾತ್ರ. ಯಾಕಂದರೆ ವಿಜಯೇಂದ್ರ is aggressive ಅನ್ನೋ ಕಾರಣಕ್ಕಾಗಿ ಆತನ ಜೊತೆ ಹೆಜ್ಜೆ ಹಾಕ್ಲಿಕ್ಕೆ ಆಗಲ್ಲ ಅಂತ ಅವರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ. ಸರಿ, ಹಾಗಾದರೆ ರಾಘವೇಂದ್ರ ಅವ್ರನ್ನ ಮಾಡ್ತೀವಿ. ಆದರೆ ಯಡಿಯೂರಪ್ಪನವರು ಏಕಾಏಕಿ ಎಸ್ ಅಂತ ಈ ಹೆಸರಿಗೂ ಹೇಳ್ತಾ ಇಲ್ಲ, ರಾಘವೇಂದ್ರ ಅವ್ರಿಗೂ ಎಸ್ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಈಗಲೂ ತಲೆಯಲ್ಲಿ ವಿಜಯೇಂದ್ರ ಅವ್ರನ್ನೇ ಕಂಟಿನ್ಯೂ ಮಾಡಬೇಕು, Vijayendra must be the elected president ಅನ್ನೋದೇ ಇದೆ ಅವ್ರ ತಲೆಯಲ್ಲಿ. ಯಾಕಂದರೆ ನೋಡಿ, ಅದ್ಯಾಕೆ ಅಂತ ಹೇಳ್ತೀನಿ ನೋಡಿ, ಯಡಿಯೂರಪ್ಪನವರಿಗೆ ಒಂದು ಆತಂಕ ಇದೆ. ಸಿ, ಈಗ ವಿಜಯೇಂದ್ರ ಅವ್ರನ್ನ ರಾಜ್ಯ ಬಿ ಜೆ ಪಿ ಒಪ್ತೋ ಬಿಡ್ತೋ, ಈಗ ಹಿರಿಯರೆಲ್ಲ ಒಪ್ಪಿರ್ಬೋದು ಬಿಟ್ಟಿರ್ಬೋದು, ಸಂಘಟನೆ ಜೊತೆ ಅವ್ರು ಹೊರಟುಬಿಟ್ಟಿದ್ದಾರೆ, ಬಹಳ ದೂರ ಸಾಗಿದ್ದಾರೆ. ಎಷ್ಟು ದೂರ ಬಂದಿದ್ದಾರೆ ಅಂದರೆ ಇನ್ನೊಂದೆರಡು ವರ್ಷ ತಳ್ಳಿಬಿಟ್ರೆ ಅವ್ರು ಮುಖ್ಯಮಂತ್ರಿಯೇ ಆಗ್ತಾರೆ ಅನ್ನುವ ಕನಸನ್ನು ಯಡಿಯೂರಪ್ಪ ಕಾಣ್ತಾ ಇದ್ದಾರೆ. ಅದೇ ಯಡಿಯೂರಪ್ಪನವ್ರ ಕನಸು, ವಿಜಯೇಂದ್ರ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು. ಹಾಗಂತಲೇ ರಾಘವೇಂದ್ರ ಏನೂ ಆಗಬಾರ್ದ, ರಾಘವೇಂದ್ರ ಕೇಂದ್ರ ಸಚಿವ ಆಗಬೇಕು ಅನ್ನೋದಿದೆ ಅವರಿಗೆ. ಅದು ಒಂದು ರೀಸನ್, ಬೇಡ ಅವರು ರಾಜ್ಯಾಧ್ಯಕ್ಷ ಆಗೋದು ಬೇಡ, ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿ, ವಿಜಯೇಂದ್ರ ಇಲ್ಲಿ ರಾಜ್ಯಾಧ್ಯಕ್ಷ ಆಗಲಿ ಅನ್ನೋದನ್ನು ಅವ್ರು ಹೇಳ್ತಾರೆ. ಈಗ ಒಂದು ವೇಳೆ ರಾಘವೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ತಂದಿದ್ದೇ ಆದರೆ ಮುಂದೆ ಚುನಾವಣೆ ಹತ್ತಿರ ಇರುವಾಗ, ಯಾಕಂದರೆ ವಿಜಯೇಂದ್ರನ ರಾಜ್ಯದಲ್ಲಿ ಯಡಿಯೂರಪ್ಪನವರ ಉತ್ತರಾಧಿಕಾರಿ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಉತ್ತರಾಧಿಕಾರಿತ್ವ ಅವರಲ್ಲಿದೆ ಅಂತ ಹೇಳಿ ರಾಜ್ಯ ಬಿ ಜೆ ಪಿಯಲ್ಲಿ, ರಾಜ್ಯದಲ್ಲಿ. ಈಗ ರಾಘವೇಂದ್ರ ಬಂದರೆ ಅಷ್ಟು ಇಲ್ಲಿ ರಾಜ್ಯದಲ್ಲಿ ಅಷ್ಟು ಅಕ್ಸೆಪ್ಟೆನ್ಸ್ ಇನ್ನೂ ಬಂದಿಲ್ಲ, ಆ ಮಾಸ್ ಈಗ ವಿಜಯೇಂದ್ರಗೆ ಏನಿದೆಯಲ್ಲ ಅದು ಬಂದಿಲ್ಲ ಅನ್ನುವ ಕಾರಣಕ್ಕಾಗಿ ಅವ್ರನ್ನ ಕೆಳಗಿಳಿಸಬಹುದು, ಚುನಾವಣೆಯ ಹೊಸ್ತಿಲಲ್ಲಿ ಬೇರೆ ಯಾರನ್ನಾದರೂ ಕೂರಿಸ್ಬೋದು, ಆಗ ಹೆಚ್ಚು ಎಫೆಕ್ಟ್ ಆಗದೆ ಹೋಗ್ಬೋದು, ಏನು ಬೇಕಾದರೂ ಆಗ್ಬೋದು ಚುನಾವಣೆ ಹತ್ತಿರ ಇರುವಾಗ. ಹೀಗಾಗಿ ಯಡಿಯೂರಪ್ಪನವರಿಗೆ ಬೇಡ, ರಾಘವೇಂದ್ರ ತಂದು ವಿಜಯೇಂದ್ರ ಅವರಿಗೆ ಕೇಂದ್ರಕ್ಕೋ ಮತ್ತೊಂದಕ್ಕೋ, ಅವ್ರು ಹೇಳ್ತಾರೆ ಕೇಂದ್ರದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಲಿ ಅಂತಾರೆ, ಯಡಿಯೂರಪ್ಪನವ್ರಿಗೆ ಅದು ಬೇಕಾಗಿಲ್ಲ. ಹೀಗಾಗಿ ಯಡಿಯೂರಪ್ಪನವರು ಸ್ವತಃ ತಮ್ಮ ಪುತ್ರನೇ ಆಗಿದ್ದರೂ ಕೂಡ ರಾಘವೇಂದ್ರ ರಾಜ್ಯಾಧ್ಯಕ್ಷ ಆಗೋದನ್ನು ಅವರೇ ಒಪ್ತಾ ಇಲ್ಲ. ನೋಡಿ ಹೇಗಿದೆ ವಿಚಿತ್ರ ಅಂತ. ಬಹುಶಃ ಅವರು ವಿಜಯೇಂದ್ರ ಬಿಟ್ಟು ಬೇರೆ ಹೆಸರನ್ನ ಒಪ್ಪುವ ಹಾಗೆ ಮೇಲ್ನೋಟ ಗೋಚರಿಸ್ತಾ ಇಲ್ಲ. ಆದರೆ ರಾಘವೇಂದ್ರ ಹೆಸರನ್ನೇನಾದರೂ ಹೈಕಮಾಂಡ್ ಕನ್ವಿನ್ಸ್ ಮಾಡುವಲ್ಲಿ ಸಕ್ಸೀಡ್ ಆದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ತೆಗೆಯಲ್ಲ, ಟಿಕೆಟ್ ಎಲ್ಲ ನಿಮ್ಮನ್ನು ಕೇಳಿಯೇ ನಾವು ಫೈನಲ್ ಮಾಡ್ತೀವಿ, ವಿಜಯೇಂದ್ರ ಹಿನ್ನೆಲೆಯಲ್ಲಿ ಕೂತು ಬ್ಯಾಕ್ ಸೀಟ್ ಡ್ರೈವ್ ಮಾಡಲಿ ಅಂತೇಳಿ ಹೇಳ್ಬೋದೇನೋ. ಯಡಿಯೂರಪ್ಪನವ್ರು ಆ ಹಂತದಲ್ಲಿ ಒಪ್ಪಬಹುದಾ ರಾಘವೇಂದ್ರ ಹೆಸರನ್ನ? ರಾಘವೇಂದ್ರ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗ್ಬೋದಾ ಅಥವಾ ಇಲ್ಲ ವಿಜಯೇಂದ್ರ ಅವರೇ ಕಂಟಿನ್ಯೂ ಆಗಬೇಕು ಅಂತೀರಾ? ಈ ಫಾರ್ಮುಲಾ, ಹೈಕಮಾಂಡ್ನ ಈ ಫಾರ್ಮುಲಾ ವರ್ಕ್ ಆಗಬಹುದಾ? ಯಾರಾಗಬೇಕು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.